ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮದ್ಯಪ್ರಿಯರಿಗೆ ಸಿಹಿ ಸುದ್ದಿ. ಚೇಳೂರು ಚಿಂತಾಮಣಿ ಮಾರ್ಗ ಮಧ್ಯದಲ್ಲಿ ಬರುವ ಮಿಂಚಿಲಹಳ್ಳಿ ಕ್ರಾಸ್ ಬಳಿ ಆಧುನಿಕ ಎಜೆ ಗಾರ್ಡನಿಯಾ ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ವಸತಿಗೃಹಗಳು ನೂತನವಾಗಿ ಪ್ರಾರಂಭವಾಗಿದೆ. ಬಾರ್ ಅಂಡ್ ರೆಸ್ಟೋರೆಂಟ್ ಒಳಾಂಗಣ ವಿನ್ಯಾಸ ನಗರ ಭಾಗಕ್ಕಿಂತ ಭಿನ್ನವಾಗಿ ಸೌಂದರ್ಯವಾಗಿ ಕಾಣತೊಡಗಿದೆ. ಗ್ರಾಮೀಣ ಭಾಗದಲ್ಲಿ ಚಿಂತಾಮಣಿಯಿಂದ ಚೇಳೂರು ನಡುವೆ ಏಕೈಕ ಎಂಆರ್ಪಿ ಬೆಲೆಯಲ್ಲಿ ಗುಣಮಟ್ಟದ ಮದ್ಯದ ಅಂಗಡಿ ಪ್ರಾರಂಭಿಸಿದ್ದಾರೆ. ಅತ್ಯಾಕರ್ಷಕ ಕಟ್ಟಡದಲ್ಲಿ ವಸತಿಗೃಹಗಳು ನಿರ್ಮಿಸಿದ್ದು, ಗ್ರಾಹಕರಿಗೆ ಮನ ಒಪ್ಪುವ ರೀತಿಯಲ್ಲಿ ಬೆಡ್ ಕಾಟ್, ಸ್ನಾನದ ಗೃಹ, ಬಿಸಿನೀರು, ತಣ್ಣೀರು ಮತ್ತು ಎ ಸಿ, ನಾನ್ ಎ ಸಿ ಸೌಲಭ್ಯವಿದೆ. ಬಿಲ್ಡಿಂಗ್ನ ಮೇಲ್ಭಾಗದಲ್ಲಿ ಪಾರ್ಟಿ ಹಾಲ್ ನಿರ್ಮಿಸಿದ್ದು, ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿಕೊಳ್ಳಬಹುದು. ಗ್ರಾಹಕರಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಭೋಜನ ವ್ಯವಸ್ಥೆ ಸಿಗಲಿದೆ. ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ನಿಲುಗಡೆಗೆ ವ್ಯವಸ್ಥೆ ಮಾಡಲಾಗಿದೆ. A G A J Gardenia bar and restaurant ಮತ್ತು ವಸತಿಗೃಹಗಳ ಮಾಲೀಕರಾದ ಆರ್ ಮಂಜುನಾಥ್ ರೆಡ್ಡಿ ಮತ್ತು ಚೇತನ್ ರೆಡ್ಡಿ ಸಹಭಾಗಿತ್ವದಲ್ಲಿ ನಡೆಯುತ್ತಿದ್ದು, ಪ್ರಾರಂಭೋತ್ಸವ ದಿವಸ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡು ಶುಭ ಕೋರಿದರು. ಪೂಜಾ ಕಾರ್ಯಕ್ರಮವು ಅರ್ಚಕರು ಶಾಸ್ತ್ರೋಕ್ತವಾಗಿ ನಡೆಸಿದರು. ಪೂಜೆಯಲ್ಲಿ ಆರ್ ಮಂಜುನಾಥ್ ರೆಡ್ಡಿ ಮತ್ತು ಅವರ ಶ್ರೀಮತಿ ಅರುಣಾ, ಚೇತನ್ ರೆಡ್ಡಿ ಮತ್ತು ಅವರ ಶ್ರೀಮತಿ ಜ್ಯೋತಿರವರು ಭಾಗವಹಿಸಿ ಪೂಜೆ ಯಶಸ್ವಿಯಾಗಲು ಸಹಕರಿಸಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಬಿಜೆಪಿ ಮಂಡಲ ಅಧ್ಯಕ್ಷ ಸೀಕಲ್ ಆನಂದ್ ಗೌಡರವರು ಆಗಮಿಸಿ ಮಂಜುನಾಥ್ ರೆಡ್ಡಿ ಮತ್ತು ಚೇತನ್ ರೆಡ್ಡಿರವರು ಇದೇ ಮೊದಲ ಬಾರಿಗೆ ಚಿಲ್ಕಲ್ನೇರ್ಪು ಭಾಗದಲ್ಲಿ ಸುಸಜ್ಜಿತ ಕಟ್ಟಡದಲ್ಲಿ ಶುಚಿಯಾದ ರುಚಿಯಾದ ಅಡಿಗೆಯೊಂದಿಗೆ ಎಂಆರ್ಪಿ ಬೆಲೆಯಲ್ಲಿ ಮದ್ಯ ಮಾರಾಟ ಮಾಡುತ್ತಿರುವುದು, ಗ್ರಾಮಾಂತರ ಪ್ರದೇಶದವರು ದೂರದ ಪಟ್ಟಣಗಳಿಗೆ ಹೋಗುತ್ತಿರುವುದನ್ನು ತಪ್ಪಿಸಿದ್ದಾರೆ ಎಂದು ಅವರಿಬ್ಬರನ್ನು ಅಭಿನಂದಿಸಿ ಶುಭ ಕೋರಿದರು. ಪ್ರಾರಂಭೋತ್ಸವಕ್ಕೆ ಕೆಇಬಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸುಧಾಕರ್ ಸೇರಿದಂತೆ ಚೇಳೂರು, ಚಿಂತಾಮಣಿ, ಶಿಡ್ಲಘಟ್ಟ ಭಾಗದ ಜನಪ್ರತಿನಿಧಿಗಳು, ಸ್ಥಳೀಯ ಚಿಲ್ಕಲ್ನೇರ್ಪು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಸ್ನೇಹಿತರು, ಹಿತೈಷಿಗಳು ಆಗಮಿಸಿ ಶುಭ ಕೋರಿದರು.
ಏನಿವತ್ತಿನ ದಿವಸ ನಮ್ಮ ಚಿಲಕನೇರ್ಪು ಭಾಗದಲ್ಲಿ ಚೇತನ್ ಮತ್ತು ಮಂಜುನಾಥ್ರವರ ಒಂದು ಸಹಯೋಗದಲ್ಲಿ ಒಂದು M R P bar and restaurant ತುಂಬಾ ಸುಸಜ್ಜಿತವಾದಂತಹ ಒಂದು ಆಯೋಜನೆಯನ್ನ ಇಲ್ಲಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ, ಈ ಭಾಗದಲ್ಲಿ ಈ ತರದ ಈ ತರದ ಒಂದು ಸುಸಜ್ಜಿತವಾಗಿ ಇರ್ತಕ್ಕಂತಹ ಒಂದು ರೆಸ್ಟೋರೆಂಟು ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲ.
ನೋಡಿದ್ರೆ ನಮ್ಮ ಶಿಡ್ಲಘಟ್ಟ ಭಾಗದಲ್ಲೂ ಎಲ್ಲೂ ಇಲ್ಲ ಆ ತರದಂತಹ ಒಂದು ಆಯೋಜನೆ ಇಲ್ಲಿ ಮಾಡಿದ್ದಾರೆ. ಏನು ಗಾರ್ಡನ್ ಏರಿಯಾ ಇರ್ಬೋದು, ಒಳ್ಳೆ ವ್ಯವಸ್ಥೆ ಇರತಕ್ಕಂತಹ ರೂಮ್ಗಳಿರ್ಬೋದು. ಆಮೇಲೆ ಟಾಪ್ ಅಲ್ಲಿ ಹೋದ್ರೆ ನಿಮ್ಗೆ ಆ, ಒಂದು ರೆಸ್ಟೋರೆಂಟು, ಒಳ್ಳೆ ಒಂದು ಗ್ರಾನೈಟ್ ಅಲ್ಲದೆ ಒಂದು ಕೊರಿಯನ್ ಸಾಲಿಡ್ ಸರ್ಫೇಸ್ ಹಾಕಿರ್ತಕ್ಕಂತಹ ಒಂದು ಟೇಬಲ್ಗಳಿರ್ಬೋದು. ತುಂಬಾ ಸ್ವಚ್ಛತೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಎಲ್ಲರೂ ಅಷ್ಟೇ, ಆ, ಕೇವಲ ಆ, ಇಲ್ಲಿ ಓನ್ಲಿ bar ಅಂಡ್ ರೆಸ್ಟೋರೆಂಟ್ ಅನ್ನೋ ಹಾಗಿಲ್ಲ, ಈವನ್ ಫ್ಯಾಮಿಲಿ ಸಮೇತವಾಗಿ ಇಲ್ಲಿ ಬಂದು ನಾವು ಈ ಈ ಯೋಜ ಏನು ಆಯೋಜನೆಯನ್ನ ಮಾಡಿದ್ದಾರೆ ಅದನ್ನ ಸವಿತಕ್ಕಂತ ಕೆಲಸ ಮಾಡ್ಬೋದು. ಹಾಗಾಗಿ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಒಳ್ಳೆ ಸ್ವಚ್ಛತೆ ಮತ್ತು ಒಳ್ಳೆ ರುಚಿಯನ್ನ ಕೊಟ್ಟು ಕೊಟ್ಟಿದ್ದೆ ಆದ್ರೆ ಈ ಭಾಗದಲ್ಲಿ ತುಂಬಾ ಇದು ಫೇಮಸ್ ಆಗ್ತದೆ. ಕೇವಲ ಅಕ್ಕಪಕ್ಕದವ್ರು ಅಲ್ದಿರೆ ತುಂಬಾ ದೂರದ ಕಡೆಯಿಂದನೂ ಇಲ್ಲಿಗೆ ಬರ್ತಕ್ಕಂತ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇದೇ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ನಮ್ಮ ತಾಲೂಕಿನ ನಾಲ್ಕು ಮೂಲೆಯಲ್ಲೂ ಮಾಡ್ಲಿ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಅವ್ರನ್ನ ಒಳ್ಳೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಎಲ್ರು ಅವ್ರನ್ನ ಹಾರೈಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಶುಭ ಹಾರೈಸ್ತೀವಿ.
ಸರ್, ಬರೀ ಒಂದು ನಗರ ಪ್ರದೇಶದಲ್ಲಿ ಇಂತಹ ಒಂದು ಸುಸಜ್ಜಿತವಾದ ಒಂದು ಮಾದರಿಯಾದಂತಹ ನೋಡ್ಬೋದು. ಮತ್ತು ಈ ಗ್ರಾಮಾಂತರ ಪ್ರದೇಶದಲ್ಲಿ ಇಷ್ಟು ಸುಂದರವಾಗಿ, ಇಷ್ಟು ಒಂದು ವಿನೂತನ ಶೈಲಿಯಲ್ಲಿ ಮಾಡಿದ್ದಾರೆ. ಇದಕ್ಕೆ ತಾವೇನು ಹೇಳ್ತೀರಿ ಸರ್?
ಈಗ ನಮ್ಮ ಮಂಜಣ್ಣವರು ರವೀಣ್ಣವ್ರನ್ನ ಆಗ್ಲೇ ಮಾತಾಡಿಸ್ಬೇಕಾದ್ರೆ ನಮ್ಮ ಚಿಂತಾಮಣಿ ನಗರ ಆಗಿರ್ಬೋದು, ಶಿಡ್ಲಘಟ್ಟದಲ್ಲಾಗಿರ್ಬೋದು, ಈ ತರದ ಇಷ್ಟೊಂದು ವೆಚ್ಚ ಮಾಡ್ಬಿಟ್ಟು ಒಂದು ಸೆಟಪ್ ಮಾಡಿದಿರಲ್ಲ ಅಂತ ಕೇಳಿದಾಗ, ನಮ್ಮ ಗ್ರಾಮೀಣ ಭಾಗದಲ್ಲೂ ಸಹ ಯಾರು ನಗರಕ್ಕೆ ಯಾರು ಹೋಗೋದು, ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಜನನೇ ಹೋಗೋದು. ಹಾಗಾಗಿ ನಮ್ಮ ಗ್ರಾಮೀಣ ಭಾಗದಲ್ಲೇ ಈ ತರದ ಒಂದು ವ್ಯವಸ್ಥೆಯನ್ನ ಮಾಡಿದ್ರೆ ಈ ಭಾಗದಲ್ಲೂ ಒಂದು ಲ್ಯಾಂಡ್ಗೆ ವ್ಯಾಲ್ಯೂ ಬರ್ತಕ್ಕಂಥದ್ದು ಹಾಗೂ ಈ ಸರ್ಕಲ್ಗಳಿಗೆ ಒಂದು ಆ, ಒಂದು ಫೇಮಸ್ ಆಗಿರ್ತಕ್ಕಂಥದ್ದು, ಹಳ್ಳಿ ಭಾಗದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಈ ದಿನ ಇವತ್ತು ತುಂಬಾ ಧೈರ್ಯ ಮಾಡಿ ಮಾಡಿದ್ದಾರೆ. ಆದ್ರೆ ಇದೆಲ್ಲ ಓಪನ್ ಆದ್ಮೇಲೆ ಇದು ಈ ಸೆಟಪ್ ಎಲ್ಲ ನೋಡ್ತಾ ಇದ್ರೆ ಖಂಡಿತವಾಗೂ ಇದು ಮುಂಬರುವ ದಿನಗಳಲ್ಲಿ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ತದೆ. ಇವ್ರನ್ನ ನೋಡಿ ಇನ್ನೂ ಕೆಲವರು ಧೈರ್ಯ ಮಾಡ್ತಾರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ತರದ ಒಂದು ವ್ಯವಸ್ಥೆಯನ್ನ ಸೆಟಪ್ ನ ಮಾಡ್ಬೋದಲ್ಲ, ಇವ್ರು ಮಾಡಿದಾರಲ್ಲ, ಇವ್ರು ಮಾಡಿ ಇವ್ರು ಸಕ್ಸಸ್ ಆಗಿರ್ ನಾವ್ಯಾಕೆ ಮಾಡಬಾರ್ದು ಅಂತೇಳಿ ನಮ್ಮ ಗ್ರಾಮೀಣ ಭಾಗದ ಜನಗಳು ಇನ್ನೂ ಬೇರೆ ಬೇರೆ ಒಂದು ವ್ಯವಸ್ಥೆಗಳನ್ನ ಮಾಡಿದಾಗ ಇಲ್ಲೂ ಅಷ್ಟೇ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗೋದು ಮತ್ತೆ ಉದ್ಯೋಗಾವಕಾಶ ಸಿಗೋದು. ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಜನಗಳಿಗೆ ಈ ತರ ಇಲ್ಲ ಒಳ್ಳೆ ಊಟ ಮಾಡಬೇಕು ಅಂತೇಳಿ ಕೇವಲ ಚಿಂತಾಮಣಿ ಶಿಡ್ಲಘಟ್ಟಕ್ಕಲ್ಲ, ಇಲ್ಲೂ ಸಹ ಆ ತರದ ರುಚಿಯಾದಂತಹ ಒಂದು ಆ, ಅಡಿಗೆ ಸಿಗುತ್ತೆ. ಒಂದು ಸವಿತಕ್ಕಂತ ಒಂದು ಸೆಟಪ್ ಫ್ಯಾಮಿಲಿ ಸಮೇತವಾಗಿ ಬಂದು ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸಿಗುತ್ತಲ್ಲ, ಅದಕ್ಕೆ ಇವರಿಗೆ ಎಲ್ಲರೂ ಕೃತಜ್ಞತೆಗಳನ್ನ ತಿಳಿಸ್ಲೇಬೇಕು.
Okay sir.